ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಏಳು ಗಂಟೆ ಆಗೈತ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ನಿನ್ನೆ ಬಾಂಡೆ ತೊಳೆದಿಟ್ಟಿದ್ದೆಲ್ಲ ರಾತ್ರಿ ಮಾಡಿ ಈಗ ತೆಗ್ಯಾಕತ್ತಿದ್ದೀನಿ ನೋಡ್ರಿ. ಫಸ್ಟಿಗೆ ಎದ್ದ ಕೂಡಲೇ ಅದನ್ನೇ ಕೆಲಸ, ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಳ್ಳೋದು, ಅದನ್ನ ಬಾಂಡೆ ಎಲ್ಲ ತಿಕ್ಕಿಟ್ಟಿದ್ದ ತೆಗೆದು ಇಟ್ಕೊಳ್ಳೋದು. ಈಗ ಬಾಂಡೆ ಎಲ್ಲ ತೆಗೆದಿಟ್ಬಿಟ್ಟು ಇಡ್ಲಿ ಮತ್ತು ಚಟ್ನಿ ಮಾಡ್ಕೊತೀನಿ ರೀ. ರಾಗಿ ಇಡ್ಲಿ ಇವತ್ತು ಸ್ಪೆಷಲಾಗಿ ರಾಗಿ ಇಡ್ಲಿ ಮತ್ತು ಕಾಯಿ ಚಟ್ನಿ ರೀ. ಚಟ್ನಿ ಅಂತೂ ನಿನ್ನೆ ರೆಡಿ ಮಾಡಿ ಇಟ್ಟಿದ್ದು ಹಾಗೆ ಐತ್ರಿ. ಅಂದ್ರೆ ರುಬ್ಬಕ್ಕಾಗಿದ್ದಿಲ್ಲಲ್ಲ, ನಿನ್ನೆ ಕರೆಂಟ್ ಇದ್ದಿತ್ತಿಲ್ಲಲ್ಲ, ಹಿಂಗಾಗಿ ಫ್ರಿಜ್ ಒಳಗೆ ಹಾಗೆ ಎಲ್ಲ ಎತ್ತಿ ಇಟ್ಟಿದ್ದೀನಿ ರೀ. ಎಲ್ಲ ಹಾಕಿಟ್ಟಿದ್ದೆ, ರುಬ್ಬೋದು ಅಷ್ಟೇ ಇತ್ತು. ಬಟ್ ಈಗ ಅದನ್ನ ಮಿಕ್ಸರ್ಗೆ ಹಾಕಿ ನೀರು ಹಾಕಿ ರುಬ್ಕೋಬೇಕು. ಇಡ್ಲಿ ಹಿಟ್ಟು ಏನು ರುಬ್ಬಿಟ್ಟಿದ್ದೆ ಅಲ್ರಿ, ರಾಗಿ ಇಡ್ಲಿ ಮಾಡ್ಬೇಕಂತೇಳಿ ಹಿಟ್ಟನ್ನು ಉಬ್ಬಿತ್ತಿಲ್ಲ. ನಿನ್ನೆ ರಾತ್ರಿ ಹನ್ನೊಂದುವರೆಗೆ ರುಬ್ಬಿಟ್ಟಿದ್ದು, ಹಿಂಗಾಗಿ ಅಷ್ಟೊಂದೇನು ಉಬ್ಬಿತ್ತಿಲ್ಲ. ಬ್ಯಾಸ್ಗೆ ಒಳಗಾದ್ರೆ ಜಲ್ದಿ ಉಬ್ತೈತ್ರಿ. ಈಗ ಮಳೆನೂ ಸ್ಟಾರ್ಟ್ ಐತಿ, ಹಿಂಗಾಗಿ ಉಬ್ಬಿತ್ತಿಲ್ಲ. ಅದಕ್ಕಂತೇಳಿ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡ್ಗೆ ಸೋಡಾ ಹಾಕ್ತೀನಿ ರೀ. ಹಿಟ್ಟು ಉಬ್ಬಿದ್ರೆ ಅಂದ್ರೆ ಹುದುಗ್ ಬಂದಿದ್ರೆ ಸೋಡಾ ಹಾಕೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಬಟ್ ಇದು ಹಿಟ್ಟನ್ನು ಹುದುಗ್ ಬಂದಿತ್ತಿಲ್ಲಲ್ಲ, ಹಿಂಗಾಗಿ ಲೇಟ್ ಮಾಡಿನೂ ರುಬ್ಬಿದ್ದೆ. ಮತ್ತು ಈಗ ಥಂಡಿನೂ ಐತಲ್ಲ, ಅಂದ್ರೆ ಮಳೆ ಸ್ಟಾರ್ಟ್ ಐತಿ, ಹಿಂಗಾಗಿ ಅದು ಉಬ್ಬಿತಿಲ್ಲ. ಹಿಂಗಾಗಿ ಸ್ವಲ್ಪ ಅಡ್ಗೆ ಸೋಡಾ ಹಾಕಿದ್ದೀನಿ ರೀ. ಅಂದ್ರೆ ಕಾಲು ಚಮಚದಷ್ಟು ಅಷ್ಟೇ, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಆ್ಯಕ್ಚುಲಿ ನಾನು ಯಾವ ಅಡುಗೆಗೆ ಜಾಸ್ತಿ ಸೋಡಾ ಹಾಕಕ್ಕೆ ಹೋಗಂಗಿಲ್ಲ ರೀ. ಬಜ್ಜಿ ಬೋಂಡಾಕಷ್ಟೇ ಹಾಕೋದು. ಈ ದೋಸೆ ಇಡ್ಲಿಗೆ ಯಾವಾಗೂ ಸೋಡಾ ಹಾಕಂಗಿಲ್ಲ. ಬಟ್ ಇದು ಹಿಟ್ಟನ್ನು ಸ್ವಲ್ಪ ಉಬ್ಬಿತಿಲ್ಲ ಅಂತ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇಡ್ಲಿ ಅಂತೂ ಮಸ್ತ್ ಆಗ್ತಾವೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಒಂದ್ಸಲ ಮಾಡಿಬಿಟ್ಟೆ ನೋಡಿರಿ ಎಷ್ಟು ಮಸ್ತ್ ಆಗ್ತಾವೆ. ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದಲ್ರಿ. ರಾಗಿ ಮುದ್ದೆ ತಿನ್ನಕ್ಕೆ ಇಷ್ಟ ಇಲ್ಲಾರ್ದವರು ಈ ರೀತಿ ರಾಗಿ ಇಡ್ಲಿ ಮಾಡ್ಕೊಂಡು ತಿನ್ಬೋದು. ಈಗ ರಾಗಿ ಇಡ್ಲಿ ಮಾಡೋಕ್ಕೆ ಪಾತ್ರೆ ತೊಗೊಳಕತ್ತಿದ್ದೀನಿ ನೋಡಿರಿ. ಮ್ಯಾಲೆ ಇದ್ಬಿಟ್ರೆ ಈ ರೀತಿ ಟೆಕ್ನಿಕ್ ಯೂಸ್ ಮಾಡ್ಕೊಂಬಿಟ್ಟು ತಕ್ಕೊಳ್ಳೋದು. ನನ್ನ ಕಡೆ ನಾನು ಹೆಂಗೆ ಯೂಸ್ ಮಾಡಿನಲ್ಲ, ಒಂದು ಚಮಚ ತೊಂದ್ಬಿಟ್ಟು ಈ ರೀತಿ ತೊಗೊಂಬಿಡೋದು. ಯಾವಾಗಲೂ ಅದೇ ರೀತಿ ಮಾಡೋದ್ರಿ ನಾನು ಇಡ್ಲಿ ಪಾತ್ರೆ ತೆಗಿಬೇಕಾದ್ರೆ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೊಂಚೂರು ನಿಂಬೆಹಣ್ಣು ಹಾಕಿಬಿಟ್ರೆ ಒಳಗೆ ಕಪ್ಪಾಗಂಗಿಲ್ಲ ರೀ. ಅಂದರೆ ನಾವು ಆ್ಯಕ್ಚುಲಿ ಇದು ಇಡ್ಲಿ ಮಾಡೋ ಮುಂದೆ ಪಾತ್ರೆ ಎಲ್ಲ ಕಪ್ಪಾಗ್ತೈತಲ್ಲ, ಒಂದು ಕಾಲು ಅಷ್ಟು ಕಾಲು ಭಾಗದಷ್ಟು ನಿಂಬೆಹಣ್ಣು ಹಾಕಿಬಿಟ್ರೆ ಸಾಕಾಗುತ್ತೆ. ಇಲ್ಲಾಂದ್ರೆ ನಿಂಬೆಹಣ್ಣು ಇದ್ದಿತ್ತಿಲ್ಲ ಅಂದ್ರೆ ಒಂಚೂರು ಹುಣ್ಸೆಹಣ್ಣು ಹಾಕಿಬಿಟ್ರೂ ನಡಿತೈತ್ರಿ. ಈಗ ನಿಂಬೆಹಣ್ಣು ಹಾಕಿ ನೀರನ್ನು ಬಿಸಿ ಮಾಡೋಕೆ ಇಡ್ತೀನಿ. ಏನು ಹಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ರಾಗಿ ಹಿಟ್ಟು, ಉಪ್ಪು ಮತ್ತು ಅಡುಗೆ ಸೋಡಾ ಹಾಕಿ.
ಈಗ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಕಲಸಿಟ್ಟಿದ್ದ ಹಿಟ್ಟನ್ನು ಹಾಕಿಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಆಯ್ತು ರೀ. ರಾಗಿ ಇಡ್ಲಿ ಮಸ್ತಾಗೆ ರೆಡಿ ಆಗ್ತಾವೆ, ಸಾಫ್ಟ್ ಆಗ್ತಾವೆ ರೀ. ಇನ್ನು ಹಿಟ್ಟು ಹುದುಗ್ ಬಂದರೆ ಇನ್ನಷ್ಟು ಸಾಫ್ಟ್ ಆಗ್ತಾವೆ. ಅಷ್ಟೊಂದೇನು ಹಿಟ್ಟು ಹುದುಗ್ ಬಂದಿತ್ತಿಲ್ಲ ಅಂದ್ರೆ, ಉಬ್ಬಿತ್ತಿಲ್ಲ ಅಂದ್ರೂ ಮೆತ್ತಗೆ ಆಗ್ತಾವೆ ರೀ. ಅದಕ್ಕೆ ಒಂಚೂರು ಅಡುಗೆ ಸೋಡಾ ಹಾಕಿದ್ದು. ಎಲ್ಲ ಪ್ಲೇಟಿಗೂ ಇದೇ ರೀತಿ ಎಣ್ಣೆ ಹಚ್ಕೊಂಡ್ಬಿಟ್ಟು ರಾಗಿ ಇಡ್ಲಿ ಮಾಡೋಕೆ ಕುದ್ಸಾಕೆ ಇಡ್ತೀನಿ ರೀ. ಒಬ್ಬೊಬ್ರಿಗೆ ರಾಗಿ ಅಂದರೆ ಇಷ್ಟ ಆಗಂಗಿಲ್ಲ. ಡೈಲಿ ಅಕ್ಕಿ ದೋಸೆ ಅಕ್ಕಿ ದೋಸೆ ಅಕ್ಕಿ ಇಡ್ಲಿನೇ ತಿನ್ಬೇಕಂತ ಅನಿಸುತ್ತೆ. ಬಟ್ ಈ ರೀತಿ ಮಾಡಿಬಿಟ್ರೆ ಅಷ್ಟೊಂದೇನು ಡಿಫ್ರೆಂಟ್ ಅನ್ಸಂಗಿಲ್ಲ ರೀ. ಟೇಸ್ಟ್ ಒಳಗೆ ಒಂದು ಸ್ವಲ್ಪ ಲೈಟಾಗಿ ಡಿಫ್ರೆಂಟ್ ಅನಿಸ್ಬೋದು, ಬಟ್ ಅಷ್ಟೊಂದೇನು ಅನ್ಸಂಗಿಲ್ಲ. ಈ ರೀತಿ ಇಡ್ಲಿ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ, ದೊಡ್ಡವ್ರಿಗೆ ಇಷ್ಟ ಆಗ್ತೈತಿ. ನನ್ನ ಮಕ್ಕಳು ಫಸ್ಟಿಗೆ ಸ್ವಲ್ಪ ಮೂಗು ಮುರಿತಾ ಇರ್ತಾರೆ, ಆಮೇಲೆ ಟೇಸ್ಟ್ ಹತ್ತ ಕೂಡಲೇ ತಿಂತಾರೆ. ಎಲ್ಲನೂ ಫಸ್ಟ್ ಟೈಮ್ ಮಾಡಿದ್ರೆ ಹಾಗೆ ಮಾಡ್ತಾರೆ. ಸ್ವಲ್ಪ ರೂಢಿ ಮಾಡ್ಬೇಕು ಅವ್ರಿಗೆ, ತಿಂದ್ರಿ ತಿಂದ್ರಿ ಅಂತ ಒತ್ತಾಯ ಮಾಡಿ ತಿನ್ನಿಸಿ ರುಚಿ ಹಚ್ಚಿದ್ ಹಚ್ಚಿದೀವಂದ್ರೆ ಆಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಚಟ್ನಿಗೆ ಏನು ರೆಡಿ ಮಾಡಿ ಇಟ್ಟಿದ್ದೆ ಅಂದರೆ ನಿನ್ನೆ ಚಟ್ನಿ ಮಾಡೋದು ಇವತ್ತು ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಹಿಂಗೆ ಅದು ಯಾವಾಗ ತಿನ್ಬೇಕಲ್ಲ ಅದು ಆವಾಗನೇ ಸಿಗೋದು ನಮಗೆ. ಈಗ ಚಟ್ನಿನ ರುಬ್ಕೊಂಬಿಟ್ಟು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ ರೀ. ಸಿಂಪಲಾಗಿ ನಾನು ಒಗ್ಗರಣೆಗೆ ಏನು ಜಾಸ್ತಿ ಏನು ಹಾಕಕ್ಕೆ ಹೋಗಂಗಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಕರಿಬೇವು ಮತ್ತು ಸಾಸ್ವೆ, ಜೀರಿಗೆ, ಒಂಚೂರು ಎಳ್ಳಷ್ಟು ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ ರೀ. ಮೆಣ್ಸಿನ್ಕಾಯಿ ಅದು ಬೇಕಂದ್ರೆ ಹಾಕ್ತಾರೋ ಹಾಕ್ತಾರೋ, ನಾನು ಒಂದೊಂದು ಸಲ ಹಾಕಿರ್ತೀನಿ. ಜಾಸ್ತಿ ಟೈಮ ಹಾಕಕ್ಕೆ ಹೋಗಂಗಿಲ್ಲ ರೀ. ಬರೀ ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಸೊಪ್ಪು, ಸ್ವಲ್ಪ ಎಳ್ಳು ಹಾಕ್ತೀನಿ ರೀ, ಬಿಳಿ ಎಳ್ಳು. ಈಗ ಒಗ್ಗರಣೆ ರೆಡಿಯಾಗಿ ಚಟ್ನಿನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಚಟ್ನಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಆಗೈತಿ, ಬಟ್ ಇಡ್ಲಿಗೆ ಚಟ್ನಿ ಜಾಸ್ತಿ ಬೇಕಾಗ್ತೈತಿ. ಮತ್ತು ಸಾಂಬಾರನ್ನೂ ಮಾಡಿಲ್ಲ, ಬಟ್ ನೋಡೋಣ ಇಷ್ಟು ಮಾಡಿದ್ದೀನಿ ಈಗ, ಮತ್ತೆ ಕಮ್ಮಿ ಬಿದ್ದರೆ ಮಾಡಕ್ಕೆ ಬರ್ತೈತಿ ಅಂಥೇಳಿ ಅಷ್ಟೇ ಬಿಟ್ಟೆ ರೀ. ಈಗ ಮತ್ತೆ ಕಾಯಿ ಒಡೆದು ಮತ್ತೆ ಕೊಬ್ಬರಿ ಎಲ್ಲ ತಕ್ಕೋಬೇಕಂದ್ರೆ ಲೇಟ್ ಆಗುತ್ತಂತ ಅಷ್ಟೇ ಮಾಡಿದ್ದು. ನಿನ್ನೆ ಅದು ಸಾಬುದಾನಿದು ತಾಲಿಪಿಟ್ಟಿ ಮಾಡಿದ್ದೆಲ್ರಿ, ಅದಕ್ಕೆ ಚಟ್ನಿ ಕಡಿಮೆ ಹತ್ತುತ್ತಂತೇಳಿ ಒಂದು ಸ್ವಲ್ಪ ಮಾಡ್ಕೋಬೇಕಂತ ಹಾಕಿಟ್ಟಿದ್ದೆ, ಅಷ್ಟನ್ನು ಮಾಡಿಕೊಂಡೆ. ಈಗ ಇಡ್ಲಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಇದು ಇಡ್ಲಿ ಪ್ಲೇಟ್ ಹೆಂಗೆ ಗೊತ್ತಂದ್ರೆ ನಂದು ಮೂರನೇ ಪ್ಲೇಟ ಸ್ವಲ್ಪ ಅದು ಸರಿಯಾಗಿ ಕೂಡಂಗೆ ಇಲ್ಲ, ಒಂದೊಂದು ಸಲ ಜರ್ಕೊಂಡು ಬಿದ್ದು ಬಿಡ್ತೈತಿ. ಹಿಂಗಾಗಿ ಅದು ಕೆಳಗಿನ ಪ್ಲೇಟಿಗೆ ಹೋಗಿ ಈ ರೀತಿ ಹತ್ಬಿಟ್ಟು ಹಿಂಗಾಗ್ಯಾವ ನೋಡ್ರಿ ಇಡ್ಲಿ. ಅಂದ್ರೆ ಒಂದು ಪ್ಲೇಟ ಈ ರೀತಿ ಆಗಿದ್ದು ಎಷ್ಟು ಮಸ್ತಾಗೆ ಬಂದಾವ ನೋಡ್ರಿ, ಸಾಫ್ಟಾಗಿ. ಅಕ್ಕಿ ಇಡ್ಲಿ ನಾವು ಒಂದು ಹತ್ತು ಇಡ್ಲಿ ತಿಂತಿದ್ದೀವಿ ಅಂದರೆ ರಾಗಿ ಇಡ್ಲಿ ಒಂದು ಐದಾರು ಇಡ್ಲಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ರೀ. ಯಾಕಂದ್ರೆ ಅಕ್ಕಿ ಇಡ್ಲಿ ಸ್ವಲ್ಪ ಜಾಸ್ತಿ ತಿನ್ಬೇಕಂತ ಅನ್ಸುತ್ತೆ, ರಾಗಿ ಇಡ್ಲಿ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬ್ತೈತ್ರಿ. ಈಗ ಎಲ್ಲನ ಇಡ್ಲಿ ತೆಗೆದು ಇಟ್ಟಿದ್ದೀನಿ, ನೆಕ್ಸ್ಟ್ ಬ್ಯಾಚ ಹಾಕ್ತೀನಿ ನೋಡಿರಿ. ಎಲ್ಲ ಮಾಡ್ಕೊಂಬಿಡ್ತೀನಿ. ಉಳಿದ್ಬಿಟ್ರೆ ಮತ್ತೆ ಏನಾರ ಒಂದು ಮಾಡ್ಕೊಡಕ್ಕೆ ಬರ್ತೈತಿ, ಅದಕ್ಕಂತ ಅಷ್ಟು ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಹಿಟ್ಟು ಎಲ್ಲಿ ಎತ್ತಿಡೋದಂಥೇಳಿ ಎಲ್ಲನ ಇಡ್ಲಿ ಹಾಕ್ಕೊಂಡ್ಬಿಡ್ತೀನಿ ರೀ. ಮೂರು ಬ್ಯಾಚ್ ಆಗಿತ್ತು. ಅಜ್ಜಾಗೂ ಡಬ್ಬಿ ಕಟ್ಟಬೇಕು ಮತ್ತು ನಮಗೂ ಎಲ್ಲ ಆಗುತ್ತೆ. ಉಳಿದ್ಬಿಟ್ರೆ ಮತ್ತು ಮಧ್ಯಾಹ್ನ ಊಟ ಮಾಡಕ್ಕೆ ತಿನ್ನಕ್ಕೆ ಬರ್ತೈತೆ ಅಂತ ಎಲ್ಲನ ಮಾಡ್ಕೊಂಬಿಡ್ತೀನಿ.
ಈಗ ಸೆಕೆಂಡ್ ಬ್ಯಾಚು ಇಡ್ಲಿ ಹಾಕಿಟ್ಟಿದ್ದೀನಿ ರೀ. ನಮ್ಮ ತನುಗ ನಾಷ್ಟಕ್ಕೆ ಹಾಕಿ ಕೊಡ್ತೀನಿ. ಮತ್ತು ಡಬ್ಬಿ ಒಯ್ಯಂಗಿಲ್ಲ ಅಂತ್ರಿ ಇವತ್ತಕ್ಕೆ, ಅವ್ರ ಕಾಲೇಜ್ ಒಳಗೇನೋ ಫಂಕ್ಷನ್ ಐತಂತ, ಹೀಗಾಗಿ ನಾಷ್ಟ ಅಷ್ಟೇ ಮಾಡಿ ಹೋಗ್ತಾಳು, ಡಬ್ಬಿ ಅಂತೂ ಒಯ್ಯಾಕೆ ಹೋಗಿಲ್ಲ. ಚಲೋ ಆಗೈತೆ ಅಂತ ಹೇಳಿದ್ಲು. ಫಸ್ಟಿಗೆ ಮಮ್ಮಿ ಎರಡೇ ಸಾಕಂತ ಅಂದಿದ್ಲು, ಮತ್ತು ಬಂದು ನೀಡ್ಕೊಂಡ್ರಿ. ಹಾಗೆ ನೋಡ್ರಿ, ರುಚಿ ಹತ್ಬಿಟ್ರೆ ತಿಂತಾರು. ಸೆಕೆಂಡ್ ಬ್ಯಾಚು ರೆಡಿ ರೆಡಿ ಆಗೈತೆ ನೋಡ್ರಿ ಇಡ್ಲಿ ಎಷ್ಟು ಮಸ್ತ್ ಬಂದಾವು. ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಇದು ಹಿಟ್ಟು ಏನೈತಲ್ಲ ನಿನ್ನೆ ರೆಡಿ ಮಾಡೋದು ತೋರಿಸಿದ್ದೀನಿ ರೀ ನಾನು. ಅಂದ್ರೆ ನಿನ್ನೆ ಸ ಲಾಸ್ಟ್ ವಿಡಿಯೋದೊಳಗೆ ಐತೆ ನೋಡ್ರಿ ರಾಗಿ ಹಿಟ್ಟನ್ನು ಹೆಂಗೆ ರೆಡಿ ಮಾಡಿದ್ದೀನಿ ಅಂತೇಳಿ, ನಾನು ಏನೇನು ಹಾಕಿನಿ ಅಂತೇಳಿ. ನೋಡಿಲ್ಲ ಅಂದ್ರೆ ನೋಡಿರಿ, ನೋಡಿಬಿಟ್ಟು ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮತ್ತು ಹೆಂಗಿತ್ತು ಅಂತೇಳಿ, ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಚಲೋ ಆಗಿದ್ರೆ ಚಲೋ ಆಗೈತೆ ಅಂತ ಹೇಳ್ರಿ, ಇಲ್ಲ ಇಷ್ಟ ಆಗಿಲ್ಲ ಅಂತ ಹೇಳ್ರಿ. ಅಂದ್ರೆ ನಿಮ್ಗೆ ಹೆಂಗೆ ಅನಿಸುತ್ತಲ್ಲ ಅದನ್ನ ಹೇಳ್ರಿ. ಈಗ ಎಲ್ಲ ಇಡ್ಲಿ ತೊಗೊಂಬಿಡ್ತೀನಿ. ತೊಗೊಂಬಿಟ್ಟು ಇನ್ನು ಡಬ್ಬಿ ಕಟ್ಟಿ ಕೊಟ್ಬಿಟ್ಟು ನಾಷ್ಟ ಮಾಡ್ಬೇಕು ನೋಡಿರಿ. ಇಡ್ಲಿ ಅಂತೂ ಮಸ್ತ್ ಬಂದಿದ್ದು, ನನಗಂತೂ ಸ್ಪೆಷಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ದು ರೀ. ಎಷ್ಟು ಮಸ್ತ್ ಬಂದಾವೆ ನೋಡಿರಿ, ಸಾಫ್ಟಾಗಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ಕಲರ್ ಮಾತ್ರ ಮಸ್ತ್ ಅನ್ನಿಸ್ತಾವೆ ರೀ. ವೈಟ್ ತಿನ್ನೋಕ್ಕಿಂತ ಈ ರೀತಿ ಸ್ವಲ್ಪ ರೆಡ್ಡಾಗಿ ಮಸ್ತ್ ಕಾಣ್ತಾವೆ ಇಡ್ಲಿನೂ, ಟೇಸ್ಟ್ನು ಚಲೋ ಇರ್ತಾವೆ ರೀ. ಈಗ ಥರ್ಡ್ ಬ್ಯಾಚು ಹಾಕಿಟ್ಟಿದ್ದೀನಿ. ಈಗ ಎಲ್ಲರದು ನಾಷ್ಟ ಆಯ್ತು ನೋಡಿರಿ. ನಂದು ನಾಷ್ಟ ಸ್ಟಾರ್ಟ್ ಆಗೈತಿ. ಚಟ್ನಿ ಮಾತ್ರ ಖಾಲಿ ಆಗೈತಿ, ಒಂಚೂರು ಉಳ್ದೈತ್ರಿ. ಯಾಕಂದ್ರೆ ಚಟ್ನಿ ಕ್ವಾಂಟಿಟಿ ಸ್ವಲ್ಪ ಇತ್ತಂದ್ರೆ ಇಡ್ಲಿಗೆ ಸಾಕಾಗೋದೇ ಇಲ್ಲರಿ. ಇಡ್ಲಿಗೆ ಸ್ವಲ್ಪ ಜ ಚಟ್ನಿ ಜಾಸ್ತಿ ಬೇಕಾಗುತ್ತೆ. ಸಾಂಬಾರು ಮಾಡಿಲ್ಲಲ್ಲ, ಹೀಗಾಗಿ ಸ್ವಲ್ಪ ಚಟ್ನಿ ಸಾ ಕಡಿಮೆನೇ ಆಯಿತು. ಎಲ್ಲ ಚಟ್ನಿ ಖಾಲಿ ಆಯಿತು. ಇನ್ನು ನಾಷ್ಟಾನೂ ಆಯಿತು. ಇನ್ನೇನು ಕೆಲಸ ರೀ, ಮಾಡಿದ್ದನ್ನು ತೊಳೆಯೋದು ಕೆಲಸ. ಇಡ್ಲಿ ಸ್ವಲ್ಪ ಉಳ್ದಾವು, ಚಟ್ನಿ ಇದ್ಬಿಟ್ರೆ ಅದಷ್ಟು ಖಾಲಿ ಆಗ್ತಿದ್ದು ರೀ. ಬಟ್ ಚಟ್ನಿ ಇಲ್ಲ ಅಂಥೇಳಿ ಉಳ್ದಾವು ಇಡ್ಲಿ. ಮಧ್ಯಾಹ್ನ ಏನೈತಿಲ್ಲ ಅದ್ರದ್ದು ಒಂದು ಒಗ್ಗರಣೆ ಹಾಕಿ ಕೊಟ್ಬಿಡ್ತೀನಿ. ಈಗ ನಾನು ಹಾಲು ಕಾಸಿಟ್ಟಿದ್ದೆ ರೀ, ಹೆಪ್ಪ ಹಾಕಾಕತ್ತಿದ್ದೀನಿ. ಮೊಸ್ರನ್ನು ಖಾಲಿ ಆಗಿತ್ತ, ಹೀಗಾಗಿ ಹೆಪ್ಪ ಹಾಕಿಟ್ರೆ ಆಯ್ತಂತೇಳಿ ಹೆಪ್ಪ ಹಾಕಾಕತ್ತಿದ್ದೀನಿ ರೀ. ಇನ್ನು ಹೆಪ್ಪ ಹಾಕಿಬಿಟ್ಟು ಬಾಂಡೆ ತೊಳ್ಕೊಬೇಕು. ಬಾಂಡೆ ಅಂತೂ ಸಿಕ್ಕಾಪಟ್ಟೆ ಆಗ್ತಾವೆ ನೋಡಿರಿ. ಇಡ್ಲಿ ಮಾಡಿದ ದಿವಸ ಅಂತೂ ಬಾಂಡೆ ತೊಳೆಯೋದು ದೊಡ್ಡ ಕಷ್ಟದ ಕೆಲಸನೇ, ಜಾಸ್ತಿ ಇರ್ತಾವಲ್ಲ, ಹೀಗಾಗಿ ಇಡ್ಲಿ ಮಾಡೋಣ ಹಿಂಗೆ ಬಾಂಡೆ ಭಾಳ ಆಗ್ತಾವೆ. ಎಲ್ಲರಿಗೆ ಸ್ವಲ್ಪ ಜನ ಇದ್ದವ್ರಿಗೆ ಇಡ್ಲಿ ಮಾಡಿಸಿನ ಬಾಂಡೆ ತೊಳೆಯೋದನ್ನ ಕಷ್ಟ ಆಗ್ಬಿಡ್ತೈತ್ರಿ. ಅವ್ರು ಏನು ಮಾಡ್ಬೇಕಂದ್ರೆ ಒಂದು ಸಣ್ಣ ಸಣ್ಣ ಬಟ್ಲ ಇಟ್ಕೊಂಡ್ಬಿಟ್ಟು ಒಂದು ಬುಟ್ಟಿ ಒಳಗೆ ನೀರಿಟ್ಟು ಕುದಿಸ್ಕೊಂಡ್ಬಿಟ್ರೆ ಆಗುತ್ತೆ. ಯಾಕಂದ್ರೆ ಇಡ್ಲಿ ಪಾತ್ರೆ ತೊಳೆಯೋದನ್ನ ದೊಡ್ಡ ಕೆಲಸ ಆಗ್ತೈತ್ರಿ. ಈಗ ಎಲ್ಲ ಬಾಂಡೆ ತೊಳ್ಕೊಂಬಿಡ್ತೀನಿ.
ಫೈನಲಿ ಎಲ್ಲ ಬಾಂಡೆ ತೊಳೆದಾಯ್ತು ನೋಡಿರಿ. ಈಗ ಒಂಥರ ಸಮಾಧಾನ ಆಯಿತು. ಬಾಂಡೆ ಇದ್ಬಿಟ್ರೆ ನನಗಂತೂ ಭಾಳ ತಲೆ ಮೇಲೆ ಹೊತ್ಕೊಂಡು ಕುಂತಂಗೆ ಆಗ್ಬಿಡ್ತೈತಿ. ಬಾಂಡೆ ಆಗ್ಬಿಡ್ತಂದ್ರೆ ಅಂದ್ರೆ ಬಾಂಡೆ ತೊಳ್ಕೋದಾಗ್ಬಿಡ್ತಾ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಬಾಂಡೆ ಅಂತೂ ತೊಳೆದಾಯಿತು, ಅರ್ಬಿನೂ ತೊಳೆದು ಬಂದಿದ್ದೀನಿ. ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು ನೋಡಿರಿ. ಬಾಂಡೆ ಅಷ್ಟು ತೊಳೆದ್ಬಿಟ್ಟು ಎಲ್ಲ ಕೆಲಸ ಆಯಿತು. ಇನ್ನು ಸಿಂಪಲ್ಲಾಗಿ ಪಟ್ ಅಂಥೇಳಿ ಅಡುಗೆ ಮಾಡ್ಕೋಬೇಕ್ರಿ. ಟೈಮ್ನೂ ಆಗೈತಿ. ಏನು ಮಾಡ್ತೀನಂದ್ರೆ ಇವತ್ತು ಒಂದೇ ಪಲ್ಯ ಮಾಡ್ತೀನಿ. ಪಲ್ಯಕ್ಕನ ಚಪಾತಿ ಮಾಡ್ಕೊತೀನಿ ರೀ. ಅಂದರೆ ಉಳ್ಳಾಗಡ್ಡಿ ಪಲ್ಯ ಮಾಡ್ತೀನಿ ಮತ್ತು ಅದಕ್ಕನ ಇಡ್ಲಿನ ಒಗ್ಗರಣೆ ಹಾಕ್ಕೊತೀನಿ. ಒಂದೇ ಇದ್ರೊಳಗೆ ಎರಡು ಮಾಡ್ಕೊಂಬಿಡ್ತೀನಿ ನೋಡಿರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸ್ವೆ, ಕರಿಬೇವು, ಉಳ್ಳಾಗಡ್ಡಿ ರೀ. ದೊಡ್ಡ ಎರಡು ಸೈಜ್ದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ ಉದ್ದುದ್ದಾಗಿ. ಉಳ್ಳಾಗಡ್ಡಿ ಏನೈತಿಲ್ಲ ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ. ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕು. ಉಪ್ಪು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿ ಚಲೋ ಹೊತ್ನಾಗೆ ಕೆಂಪಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಒಂದೆರಡು ಮೂರು ನಿಮಿಷ ಹುರ್ಕೊಂಬಿಟ್ರೆ ಕೆಂಪು ಆಗ್ತಾವ್ರಿ. ಅಂದ್ರೆ ಗ್ಯಾಸ್ ಜೋರು ಇಟ್ಬಿಟ್ಟು ಹುರ್ಕೊಂಬಿಟ್ರೆ ಸೊ ಈ ರೀತಿ ಕೆಂಪು ಆಗ್ತಾವಲ್ರಿ. ಈಗ ನಾವು ಇದಕ್ಕೆ ಖಾರ ಮತ್ತು ಅರಶಿನ ಪುಡಿ ಹಾಕಬೇಕಾಗುತ್ತೆ. ಒಂದು ಚಮಚದಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ. ಈಗಂತೂ ಮಳೆಗಾಲದಾಗ ವಿಡಿಯೋ ಮಾಡೋದು ದೊಡ್ಡ ಕಷ್ಟದ ಕೆಲಸ ಆಗ್ಬಿಟ್ಟೈತ್ರಿ. ಮೊಬೈಲ್ ಅಂತೂ ಅದು ಕಪ್ಪು ಬರೋದು ಮತ್ತು ವೈಟ್ ಆಗೋದು ಈ ಥರ ಆಗಕತ್ತೈತಿ. ದೊಡ್ಡ ಟೆನ್ಷನ್ ಕೊಡಾಕತ್ತೈತಿ ಅದು ಅಂತೂ. ತಂತಾನೇ ಬ್ಲ್ಯಾಕ್ ಆಗ್ಬಿಡ್ತೈತ್ರಿ, ವಿಡಿಯೋ ಸರಿನೇ ಬರೋಂಗಿಲ್ಲ. ಹೀಗಾಗಿ ಭಾಳ ಟೆನ್ಷನ್ ಅನಿಸುತ್ತೆ. ಈಗ ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಬಟ್ಲಷ್ಟು ಶೇಂಗಾ ಪುಡಿ ರೀ. ಅಂದರೆ ದಪ್ಪ ದಪ್ಪಾಗಿ ಕುಟ್ಕೊಂಡಿದ್ದ ಶೇಂಗಾ ಪುಡಿ ಹಾಕಿದ್ದೀನಿ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ರೀ. ಮತ್ತು ಇದಕ್ಕೆ ಸ್ವಲ್ಪ ನಾನು ಸ್ವೀಟ್ ಚಟ್ನಿ ಹಾಕ್ತೀನಿ ರೀ. ಹುಂಚೆಹಣ್ಣಿನ ರಸ ಆದರೂ ಹಾಕ್ಬೋದು, ಬಟ್ ನನ್ನ ಕಡೆ ಸ್ವೀಟ್ ಚಟ್ನಿ ಇತ್ತಲ್ಲ, ಅಂದ್ರೆ ಬೆಲ್ಲ ಹುಂಚೆಹಣ್ಣು ಮಿಕ್ಸ್ ಇರ್ತೈತಿ. ಮತ್ತೆಲ್ಲಿ ಹುಂಚೆಹಣ್ಣು ರಸ ತೆಗೆದು ಹಾಕ್ಲಂತ ಇದನ್ನೇ ಒಂದು ಚಮಚದಷ್ಟು ಹಾಕಿದ್ದೀನಿ ರೀ. ಸ್ವಲ್ಪ ಟೇಸ್ಟ್ ಬರ್ತೈತಿ. ನೀವು ಟೊಮೆಟೊ ಆದರೂ ಹಾಕ್ಬೋದು. ಟೊಮೆಟೊ ಹಾಕಿದ್ರೆ ಅಷ್ಟು ರುಚಿ ಅನ್ಸಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಸ್ವೀಟ್ ಚಟ್ನಿ ಹಾಕಿ ಕೊತ್ತಂಬರಿ ಹಾಕಿಬಿಟ್ರೆ ಮಸ್ತಾಗಿ ಉಳ್ಳಾಗಡ್ಡಿ ಪಲ್ಯ ರೆಡಿ ಆಗ್ತೈತಿ ನೋಡಿರಿ. ಸಿಂಪಲ್ಲಾಗಿ ಪಟ್ಟಂತ ಈ ರೀತಿ ಮಾಡ್ಕೊಂಡ್ರೆ ಆಗುತ್ತೆ ರೀ. ಲೇಟ್ ಆಗ್ಬಿಡ್ತಂದ್ರೆ ಅಡ್ಗೆ ಏನು ಮಾಡೋದಂತ ಟೆನ್ಷನ್ ಆಗ್ಬಿಡ್ತೈತಿ. ಬೆಳಗ್ಗೆನೂ ನಾಷ್ಟ ಮಾಡಿ ಬಾಂಡೆ ತೊಳೆದು ಅರ್ಬಿ ತೊಳೆಯೋಟಿಗೆ ಸಾಕಾಗ್ಬಿಟ್ಟಿತ್ತು. ಹೀಗಾಗಿ ಸಿಂಪಲ್ಲಾಗಿ ಇದೇ ರೀತಿ ಮಾಡಿಕೊಡೋದ್ರಿ. ಚಪಾತಿ ಸಂಗಟ ಚಲೋ ಹತ್ತೈತಿ. ನಮ್ಮ ಮನೆಯವರು ಉಣ್ಣಾಕೆ ಬರೋದರು ಮತ್ತು ಮನುಗ ತನೂ ಜಲ್ದಿ ಬರ್ತಾರೆ ಕಾಲೇಜಿಂದ. ಹೀಗಾಗಿ ಎಲ್ಲರಿಗೆ ಆಗುತ್ತಂತೇಳಿ ಪಲ್ಯ ಮಾಡಿ ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೀನಿ ರೀ. ಅದಕ್ಕೆ ಒಂದು ಮತ್ತೊಂದು ಸ್ವಲ್ಪ ಹುಂಚೆನಿಂದ ಅದು ಸ್ವೀಟ್ ಚಟ್ನಿ ಹಾಕಿದ್ದೀನಿ. ಒಂದು ಚೂರು ನೀರು ಹಾಕಿದ್ದೀನಿ ರೀ. ಅಂದ್ರೆ ಒಗ್ಗರಣೆ ಏನಿತ್ತಲ್ಲ ಅದು ಉಳ್ಳಾಗಡ್ಡಿದ ಪಲ್ಯ ಅದನ್ನ ಸ್ವಲ್ಪ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಮತ್ತು ಹುಂಚೆನಿಂದ ಅದು ಸ್ವೀಟ್ ಚಟ್ನಿ ಹಾಕಿಬಿಟ್ಟು ಇಡ್ಲಿ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಐತ್ರಿ. ಏನು ಇಡ್ಲಿ ಉಳಿದಿದ್ವಲ್ಲ ಅವನ್ನ ಈ ರೀತಿ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಇಡ್ಲಿ ಒಗ್ಗರಣೆ ರೆಡಿ ಆಗುತ್ತೆ. ಒಂದ್ರೊಳಗನೆ ಎರಡು ಮಾಡಿಕೊಡ್ಬೋದು. ಲೇಟ್ ಆಗ್ಬಿಡ್ತಂದ್ರೆ ಹೆಂಗೆ ಅಡುಗೆ ಮಾಡೋದಂತ ತಲೆ ಓಡಿಸ್ಬಿಟ್ಟೆ ಈ ರೀತಿ ಒಂದು ಮಾಡ್ಕೊಂಬಿಡೋದು ಅಷ್ಟೇ ರೀ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ನ ಇಡ್ಲಿನ ಕಟ್ ಮಾಡ್ಕೊಂಡಿದ್ದೀನಿ ರೀ. ದೊಡ್ಡ ದೊಡ್ಡ ಮಕ್ಳಿದ್ರೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳೋದು, ಚಿಕ್ಕ ಸಣ್ಣ ಸಣ್ಣ ಮಕ್ಳು ಇದ್ಬಿಟ್ರೆ ಇಷ್ಟಿಷ್ಟ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ ರೀ. ನಮ್ಮ ಮನೆಯೊಳಗಂತೂ ಎಲ್ಲರೂ ದೊಡ್ಡ ದೊಡ್ಡವ್ರು ಅದಾರಲ್ಲ, ಹಿಂಗಾಗಿ ಸ್ವಲ್ಪ ಜಲ್ದಿ ಆಗುತ್ತೆ ಅಂತೇಳಿ ನಾನು ದೊಡ್ಡ ಸೈಜ್ನ ಕಟ್ ಮಾಡಿದ್ದೀನಿ ರೀ ಇಡ್ಲಿ ಎಲ್ಲ. ನೀವು ಮುರಿದಾದರೂ ಹಾಕ್ಬೋದು, ಇಲ್ಲಾಂದ್ರೆ ಈ ರೀತಿ ಕಟ್ ಮಾಡಿಯಾದರೂ ಹಾಕ್ಬೋದು. ಹಾಕ್ಸಿಂದ ಮಿಕ್ಸ್ ಮಾಡ್ಕೊಂಡ್ರೆ ಐತ್ರಿ ಇಡ್ಲಿ ಒಗ್ಗರಣೆ ರೆಡಿ ಆಗುತ್ತೆ. ಚಲೋ ಆಗಿತ್ತು ರೀ, ಟೇಸ್ಟ್ ಅಂತೂ ಭಾರಿ ಆಗಿತ್ತು. ಬೇಕಂದ್ರೆ ನೀವು ಗ್ರೀನ್ ಚಟ್ನಿ ಮತ್ತು ಟೊಮೆಟೊ ಸಾಸ ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಇನ್ನೂ ಎಕ್ಸ್ಟ್ರಾ ಬೇಕಂದ್ರೆ ಹಾಕೋಬೋದು. ಮ್ಯಾಗಿ ಮಸಾಲ ಅವ್ರವ್ರಿಗೆ ಇಷ್ಟ ಹೆಂಗೆ ಬರ್ತೈತಲ್ಲ ಆ ರೀತಿ ಮಾಡ್ಕೊಳ್ಳೋದು ಅಷ್ಟೇ ರೀ. ನನಗಂತೂ ಸಿಂಪಲ್ಲಾಗಿ ಅಡುಗೆ ಮಾಡೋದು ಇಷ್ಟ ಆಗ್ತೈತಿ ನೋಡಿರಿ. ಹೊರಗಡೆಯಿಂದ ಅದು ಇದು ಹಾಕೋಕ್ಕಿಂತ ಮನೆಯೊಳಗೆ ಏನಿರ್ತೈತಲ್ಲ ಅದ್ರೊಳಗನ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು. ಹೊರಗಡೆದಂತೂ ಕೆಮಿಕಲ್ ಮಿಕ್ಸ್ ಇರ್ತೈತಿ, ಅದನ್ನ ತಿನ್ನಬಾರ್ದು ಇದನ್ನ ತಿನ್ನಬಾರ್ದು ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಕೇಳಿ ತಿಂತಾ ಇರ್ತೀವಿ, ನಾವು ತಿಂತೀವಿ ತಿನ್ನಂಗಿಲ್ಲ ಅಂತಲ್ಲ, ಆದರೆ ಸ್ವಲ್ಪ ಕಮ್ಮಿ ತಿಂದಷ್ಟು ಒಳ್ಳೇದಲ್ರಿ. ಈಗ ಪಲ್ಯನೂ ರೆಡಿ ಆಯಿತು ಮತ್ತು ಇಡ್ಲಿ ಒಗ್ಗರಣೆನೂ ರೆಡಿ ಆಯಿತು. ಇನ್ನು ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ನನ್ನ ಕೆಲಸ ಆಯ್ತು ನೋಡಿರಿ. ಅಡುಗೆ ಕೆಲಸ ಆಗ್ತೈತಿ. ಇನ್ನು ಊಟಕ್ಕೆ ಕೊಟ್ಬಿಟ್ಟು ನಾವು ಊಟ ಮಾಡೋದು. ಎಲ್ಲ ಕೆಲಸ ಮಾಡೋಟ್ಟಿಗೆ ಸುಸ್ತಾಗ್ಬಿಡ್ತೈತೆ ರೀ. ನನಗಂತೂ ಸುಸ್ತು ಆಕತ್ತಿತ್ತು ಇವತ್ತು, ಸ್ವಲ್ಪ ತಲೆನೋವು ಇತ್ತು ಮತ್ತು ಸುಸ್ತು ಅನ್ಸಾಕತ್ತಿತ್ತು. ಏನು ಮಾಡೋಕ್ಕಾಗಂಗಿಲ್ಲ, ಅಡುಗೆ ಅಂತೂ ಕಂಪಲ್ಸರಿ ಮಾಡಲೇಬೇಕಲ್ರಿ. ಎಲ್ಲ ಹೆಣ್ಮಕ್ಳು ಅಷ್ಟೇ ರೀ, ನಾನೇ ಒಬ್ಬಾಕಿ ಮಾಡ್ತೀನಿ ನಾನಂತ ಭಾರಿ ಅಂತಲ್ಲ, ಎಲ್ಲರೂ ಹೆಣ್ಮಕ್ಳಿಗೆ ಒಂದು ಹ್ಯಾಟ್ಸಪ್ ರೀ. ಯಾಕಂದರೆ ಎಷ್ಟೇ ಕಷ್ಟ ಆದರೂ ಅಡುಗೆ ಮಾತ್ರ ಬಿಡೋಂಗಿಲ್ಲ, ಮಾಡಲೇಬೇಕು. ಈಗ ನಾನು ಚಪಾತಿ ಅಷ್ಟು ಮಾಡ್ಕೊಂಬಿಡ್ತೀನಿ ನೋಡಿರಿ. ಚಪಾತಿ ಮಾಡಿ ಊಟ ಮಾಡೋದು, ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ಟು. ನಮ್ಮ ಮನೆಯೊಳಗಂತೂ ಚಪಾತಿ ಇರ್ಲಿಕ್ಕಂದ್ರೆ ನಡೆಯಂಗೆ ಇಲ್ಲ ರೀ. ಚಪಾತಿ ರೊಟ್ಟಿ ಕಂಪಲ್ಸರಿ ಬೇಕೇ ಬೇಕು, ಅನ್ನ ಮಾಡಿಬಿಟ್ರೆ ನಡೆಯಂಗಿಲ್ಲ. ಚಪಾತಿ ರೊಟ್ಟಿ ಅಷ್ಟು ಮಾಡಿಬಿಟ್ರೆ ನನ್ನ ಕೆಲಸನೂ ಮುಗಿತೈತಿ. ಈಗ ಅಡುಗೆ ಎಲ್ಲ ಆಯ್ತು ನೋಡಿರಿ. ಮತ್ತು ಮುಕ್ನಿದ ಮುಕ್ನಿ ಕಾಳ್ದ ಚಟ್ನಿನೂ ಮಾಡಿದ್ದೆ ರೀ. ಮೊಳಕೆ ಬಂದಿದ್ದ ಮುಕ್ನಿ ಕಾಳು ಇದ್ದಲ್ಲ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿಬಿಟ್ಟು ಉಪ್ಪು ಹಾಕಿ ಕುಟ್ಕೊಂಡ್ಬಿಟ್ರೆ ಮುಕ್ನಿ ಕಾಳು ಚಟ್ನಿನೂ ರೆಡಿ ಆಗುತ್ತೆ. ಈಗ ಪಲ್ಯ, ಮುಕ್ನಿ ಕಾಳು ಚಟ್ನಿ, ಚಪಾತಿ ಮಸ್ತಾಗಿ ಊಟ ಊಟ ಮಾಡೋದು ನೋಡಿರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.